ಪ್ರಜ್ವಲ್ ಅವರು ಒಂದು ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಅದೇ ಮೂವತ್ತೊಂದನೇ ತಾರೀಕು ನಾನು ಬಂದು ಎಸ್ I T ಮುಂದೆ ಹಾಜರಾಗ್ತೀನಿ.
ದೇವೇಗೌಡರು ಸಾಹೇಬರು ಖಡಕ್ ಸೂಚನೆಯನ್ನು ಕೊಟ್ಟಿದ್ದರು, ಇಷ್ಟರಲ್ಲಾಗಲೇ ಬರಬೇಕಿತ್ತು. ಬಟ್ ಈಗ ಹೇಳಿದ್ದಾರೆ, ಕಾನೂನಲ್ಲಿ ಕಾ ಈ ನೆಲದ ಮಣ್ಣಲ್ಲಿ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ನೋಡೋಣ, ಬಂದ ಮೇಲೆ ಸತ್ಯಾಸತ್ಯತೆ ಏನು ಅಂಥೇಳಿ ಜನರಿಗೂ ಗೊತ್ತಾಗಬೇಕಲ್ಲ. ನಾವು ಕೂಡ ಕಾಗಿ ಕಾಯ್ತಾ ಇದ್ದೀವಿ.
ನನ್ನ ಮೇಲೆ ನಡೆದಿರೋ ರಾಜಕೀಯ ಷಡ್ಯಂತ್ರ ಕಾಂಗ್ರೆಸ್ನವ್ರು ಮಾತಾಡಿದ್ರಿಂದಾಗಿ ನಾನು ಎದುರ್ಕೊಂಡು ಹೊರಟೋಗಿದ್ದೆ ಅಂತ ಅವ್ರು ಅನ್ನೋದು.
ಡಿಪ್ರೆಷನ್ಗೆ ಒಳಗಾಗಿದ್ದೀನಿ ಅಂತ ಹೇಳ್ತಾರೆ.
ನಾನು ಭಾಳ ಹಿಂದೆ ಸ್ಪಷ್ಟವಾಗಿ ಹೇಳಿದ್ದೀನಿ, ನನ್ನ ವೈಯಕ್ತಿಕ ಮತ್ತು ಸಾರ್ವಜನಿಕ ಎರಡೂ ಕೂಡ ರೇವಣ್ಣವ್ರ ವಿಚಾರದಲ್ಲಿ ಸ್ಪಷ್ಟವಾದ ತೀರ್ಮಾನ ಮತ್ತು ನಡೀತಾ ಇರ್ತಕ್ಕಂಥ ಘಟನಾವಳಿಗಳ ಬಗ್ಗೆ ಹೇಳಿದ್ದೀನಿ. ಬಟ್ ಇದನ್ನು ಮಾತನಾಡೋಕ್ಕೆ ಈಗಲೂ ಕೂಡ ನನ್ನ ಮನಸ್ಸು ಒಪ್ತಿಲ್ಲ.
ಸರ್, ಈಗ ವಾಲ್
ಪ್ರಜ್ವಲ್ ಅವರು ಒಂದು ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಅದೇ ಮೂವತ್ತೊಂದನೇ ತಾರೀಕು ನಾನು ಬಂದು ಎಸ್ I T ಮುಂದೆ ಹಾಜರಾಗ್ತೀನಿ.
ದೇವೇಗೌಡರು ಸಾಹೇಬರು ಖಡಕ್ ಸೂಚನೆಯನ್ನು ಕೊಟ್ಟಿದ್ದರು, ಇಷ್ಟರಲ್ಲಾಗಲೇ ಬರಬೇಕಿತ್ತು. ಬಟ್ ಈಗ ಹೇಳಿದ್ದಾರೆ, ಕಾನೂನಲ್ಲಿ ಕಾ ಈ ನೆಲದ ಮಣ್ಣಲ್ಲಿ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ನೋಡೋಣ, ಬಂದ ಮೇಲೆ ಸತ್ಯಾಸತ್ಯತೆ ಏನು ಅಂಥೇಳಿ ಜನರಿಗೂ ಗೊತ್ತಾಗಬೇಕಲ್ಲ. ನಾವು ಕೂಡ ಕಾಗಿ ಕಾಯ್ತಾ ಇದ್ದೀವಿ.
ನನ್ನ ಮೇಲೆ ನಡೆದಿರೋ ರಾಜಕೀಯ ಷಡ್ಯಂತ್ರ ಕಾಂಗ್ರೆಸ್ನವ್ರು ಮಾತಾಡಿದ್ರಿಂದಾಗಿ ನಾನು ಎದುರ್ಕೊಂಡು ಹೊರಟೋಗಿದ್ದೆ ಅಂತ ಅವ್ರು ಅನ್ನೋದು.
ಡಿಪ್ರೆಷನ್ಗೆ ಒಳಗಾಗಿದ್ದೀನಿ ಅಂತ ಹೇಳ್ತಾರೆ.
ನಾನು ಭಾಳ ಹಿಂದೆ ಸ್ಪಷ್ಟವಾಗಿ ಹೇಳಿದ್ದೀನಿ, ನನ್ನ ವೈಯಕ್ತಿಕ ಮತ್ತು ಸಾರ್ವಜನಿಕ ಎರಡೂ ಕೂಡ ರೇವಣ್ಣವ್ರ ವಿಚಾರದಲ್ಲಿ ಸ್ಪಷ್ಟವಾದ ತೀರ್ಮಾನ ಮತ್ತು ನಡೀತಾ ಇರ್ತಕ್ಕಂಥ ಘಟನಾವಳಿಗಳ ಬಗ್ಗೆ ಹೇಳಿದ್ದೀನಿ. ಬಟ್ ಇದನ್ನು ಮಾತನಾಡೋಕ್ಕೆ ಈಗಲೂ ಕೂಡ ನನ್ನ ಮನಸ್ಸು ಒಪ್ತಿಲ್ಲ.
ಸರ್, ಈಗ ವಾಲ್.